ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಆದರೆ ಇವತ್ತು ಟ್ಯಾರೋ ಕಾರ್ಡ್ ರೀಡಿಂಗನ್ನು ಮಾಡ್ತಾ ಇಲ್ಲ. ಆದರೆ ನಮ್ಮ ಜೀವಕ್ಕೆ ನಾವೇ ಅಪಾಯವನ್ನು ತಂದುಕೊಳ್ಳಬಹುದಾದ ನಮ್ಮ ಕೆಲವು ನಡವಳಿಕೆಗಳ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನಮ್ಮ ಕೆಲವು ನಡವಳಿಕೆಗಳೇ ನಮ್ಮ ಜೀವಕ್ಕೆ ಹಲವಾರು ಬಾರಿ ಅಪಾಯವನ್ನು ತರುತ್ತೆ. ಅಲ್ಲದೆ ನಮ್ಮ ಜೀವನದಲ್ಲಿ ನಾವು ಡೇಟ್ ಆಫ್ ಬರ್ತಿನ ಆಧಾರದ ಮೇಲೆ, ಹೆಸರಿನ ಆಧಾರದ ಮೇಲೆ, ಕುಂಡಲಿಯ ಆಧಾರದ ಮೇಲೆ ನಮ್ಮ ಭವಿಷ್ಯದ ಬಗ್ಗೆ ನಾವು ತಿಳ್ಕೊತಾ ಇರ್ತೀವಿ ಅಥವಾ ಹಲವಾರು ವಿಚಾರಗಳ ಬಗ್ಗೆ ನಾವು ಮಾಹಿತಿಯನ್ನ ತಗೋತಾ ಇರ್ತೀವಿ. ಹಾಗೆಯೇ ನಿಮ್ಮ ರಾಶಿಯೂ ಕೂಡ ನಿಮ್ಮ ನಡವಳಿಕೆಗಳಿಂದ ಕೆಲವೊಂದು ಅಪಾಯವನ್ನ ತರಬಹುದು ಅನ್ನುವಂತಹ ಮಾಹಿತಿಗಳನ್ನು ಕೊಡುತ್ತೆ. ಹಾಗಿದ್ರೆ ರಾಶಿ ಚಕ್ರದ ಹನ್ನೆರಡು ರಾಶಿಗಳಲ್ಲಿ ಮೇಷರಾಶಿ, ವೃಷಭ ರಾಶಿ, ಮಿಥುನ ರಾಶಿ, ಕರ್ಕಾಟಕ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನುಸ್ ರಾಶಿ, ಮಕರ ರಾಶಿ, ಕುಂಭ ರಾಶಿ ಮತ್ತು ಮೀನ ರಾಶಿಗಳು ತಮ್ಮದೇ ಆದ ಕೆಲವು ನಡವಳಿಕೆಗಳಿಂದ ಕೆಲವೊಂದು ರೀತಿಯ ಸಮಸ್ಯೆಗಳನ್ನು ತಂದುಕೊಳ್ಳುತ್ತಾರೆ. ಹಾಗಿದ್ರೆ ರಾಶಿಯ ಚಕ್ರದ ಆಧಾರದ ಮೇಲೆ ನೋಡೋದಾದ್ರೆ ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯವರು ಅತಿಯಾದ ಕೋಪವನ್ನ ಮಾಡ್ಕೊಳ್ಳೋದ್ರಿಂದ, ಮತ್ತೆ ಅತಿಯಾಗಿ ದುಡುಕು ನಿರ್ಧಾರಗಳನ್ನ ಮಾಡೋದ್ರಿಂದ, ಮತ್ತೆ ಯಾವುದೇ ಕೆಲಸಗಳನ್ನ ಮಾಡೋವಾಗಲೂ ಕೂಡ ನೀವು ಯೋಚನೆಯೇ ಮಾಡದೆ, ಅಂದರೆ ಒಂದು ಅವಸರ ಅವಸರದಲ್ಲಿ ಕೆಲವು ಕೆಲಸಗಳನ್ನ ಮಾಡೋದ್ರಿಂದ ನೀವು ಕೆಲವೊಂದು ಅಪಾಯಗಳಿಗೆ ಸಿಲುಕುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತೆ ನೀವು ಎಷ್ಟು ವೇಗವಾಗಿ ಕೆಲಸಗಳನ್ನ ಮಾಡ್ತೀರೋ ಅವುಗಳಿಂದ ಅಪಾಯ ಅನ್ನೋದಲ್ದಿರ ಬೆಂಕಿಯಿಂದ, ಪರ್ವತಗಳನ್ನು ಹತ್ತೋವಾಗ, ಬೆಟ್ಟಗುಡ್ಡಗಳನ್ನು ಹತ್ತೋವಾಗ ಮತ್ತೆ ಇಳಿಯೋವಾಗ ಅಲ್ಲಿ ಅವಸರಗಳನ್ನು ಮಾಡಿ ಕೆಲವೊಂದು ಅಪಘಾತಗಳನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂಥದ್ದನ್ನು ನಿಮ್ಮ ರಾಶಿ ನಿಮಗೆ ತೋರಿಸ್ತಾ ಇದೆ. ಎರಡನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಲ್ಲಿ ಅತಿಯಾದ ಸ್ವಾರ್ಥ ನಡವಳಿಕೆಗಳು ನಿಮ್ಮ ಒಂದು ಕೆಲವೊಂದು ರೀತಿಯ ಸಮಸ್ಯೆಗಳು ಅಥವಾ ನಿಮ್ಮ ಜೀವಕ್ಕೆ ಅಪಾಯವನ್ನ ತಂದುಕೊಡಬಹುದು. ಯಾಕಂದ್ರೆ ನಿಮ್ಮಲ್ಲಿರುವಂತಹ ಯಾವುದೇ ವಸ್ತುವಾಗಲಿ, ಹಣ ಆಗಲಿ, ಆಸ್ತಿ ಆಗಲಿ ಅಥವಾ ವ್ಯಕ್ತಿ ಆಗಲಿ, ನಿಮ್ಮವರು ಅಂತ ನೀವು ಯಾರನ್ನ ಇಷ್ಟಪಡ್ತಾ ಇರ್ತೀರೋ ಅದನ್ನು ಯಾವುದೇ ಕಾರಣಕ್ಕೂ ನೀವು ಬಿಟ್ಕೊಡೋದಕ್ಕೆ ಇಷ್ಟಪಡಲ್ಲ. ಮತ್ತೆ ನಿಮ್ಮಲ್ಲಿ ಇರುವಂತಹ ಅತಿಯಾದ ಸ್ವಾರ್ಥತೆಯ ನಡವಳಿಕೆಗಳು ನಿಮ್ಮಲ್ಲಿ ಜಾಸ್ತಿ ಇರೋದ್ರಿಂದ ಅದೇ ನಿಮಗೆ ಅಪಾಯವನ್ನು ತಂದುಕೊಡುವಂತಹದ್ದು ಅನ್ನೋದನ್ನ ತೋರಿಸ್ತಾ ಇದೆ. ನೆಕ್ಸ್ಟ್ ಮಿಥುನ ರಾಶಿ. ಮಿಥುನ ರಾಶಿಯವರಲ್ಲಿ ಬೇರೆಯವರ ಭಾವನೆಗಳನ್ನ ನೋಯಿಸುವಂತಹ ಗುಣ ಜಾಸ್ತಿ ಇರುತ್ತೆ. ಅಂದ್ರೆ ಅವರು ಇಂಟೆನ್ಷನಲಿ ಮಾಡದೇ ಇದ್ರೂ ಕೂಡ ಅವರ ತಮಾಷೆಯ ಕೆಲವು ಗುಣಗಳು ಬೇರೆಯವರಿಗೆ ತುಂಬಾ ಹರ್ಟ್ ಮಾಡ್ತಾ ಇರೋದ್ರಿಂದ ಆ ಹರ್ಟಿನ ಕೆಲವು ವಿಚಾರಗಳಲ್ಲಿ ನಿಮಗೆ ತುಂಬಾ ಒಂದು ರೀತಿಯ ಅಪಾಯಗಳಾಗುವಂತಹ ಸಾಧ್ಯತೆಗಳು ಇರುತ್ತದೆ ಅನ್ನೋದನ್ನ ತೋರಿಸ್ತಾ ಇದೆ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ನೀವು ಅತಿಯಾಗಿ ನಂಬಿದ ವ್ಯಕ್ತಿಗಳಿಂದ ನೀವು ಮೋಸ ಹೋಗೋದ್ರಿಂದ ನಿಮ್ಮ ಜೀವಕ್ಕೆ ಅಪಾಯ ಆಗುವ ಸಾಧ್ಯತೆಗಳು ಇರುತ್ತೆ ಅಥವಾ ನಿಮ್ಮ ಜೀವಕ್ಕೆ ತೊಂದರೆಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಕಣ್ಮುಚ್ಚಿ ನೀವು ಎಲ್ಲರನ್ನ ಕೂಡ ನಂಬೋದ್ರಿಂದ ಆ ವ್ಯಕ್ತಿಗಳಿಂದಲೇ ಬ್ಯಾಕ್ ಸ್ಟ್ಯಾಬಿಂಗ್ಗಳಾಗುವಂತಹದ್ದು ಮತ್ತು ಆ ವ್ಯಕ್ತಿಗಳಿಂದಲೇ ನಿಮಗೆ ಅತಿಯಾದ ನೋವುಗಳಾಗುವಂತಹದ್ದು ಮತ್ತು ಆ ವ್ಯಕ್ತಿಗಳಿಂದಲೇ ಲಾಸಸ್ಸು ಮತ್ತೆ ಆ ವ್ಯಕ್ತಿಗಳಿಂದಲೇ ನಿಮಗೆ ಹಲವಾರು ರೀತಿಯ ನಷ್ಟಗಳಾಗುವಂಥದ್ದು. ಅಂತಹ ಕೆಲವು ರೀತಿಯ ಕಣ್ಮುಚ್ಚಿ ನಂಬುವ ಕೆಲವು ನಡವಳಿಕೆಗಳಿಂದ ನೀವು ನಿಮ್ಮ ಜೀವಕ್ಕೆ ಕೆಲವೊಂದು ರೀತಿಯ ಅಪಾಯವನ್ನ ತಂದುಕೊಳ್ಳುವ ಸೂಚನೆಯಾಗಿರುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರು ಕೆಲವೊಮ್ಮೆ ಆಲೋಚನೆಯನ್ನ ಮಾಡದೆ ತೆಗೆದುಕೊಳ್ಳುವಂತಹ ಕೆಲವು ನಿರ್ಧಾರಗಳು ಅಥವಾ ಆಡುವಂತಹ ಕೆಲವು ಮಾತುಗಳು, ಇದು ಸ್ವಲ್ಪ ದಿನದ ತದನಂತರದಲ್ಲಿ ಈ ಮಾತುಗಳು ಅಥವಾ ಈ ಕೆಲವು ನಡವಳಿಕೆಗಳಿಗೆ ಈ ಕೆಲವೊಂದು ನಡವಳಿಕೆಗಳೇ ನಿಮ್ಮನ್ನ ಹಿಂಸಿಸುವ ಅನ್ನುವ ಅನ್ನುವಂತಹ ರೀತಿಯಲ್ಲಿ ಮಾಡುತ್ತೆ. ಅಂದ್ರೆ ನಾನು ಆ ರೀತಿ ಮಾತಾಡಬಾರ್ದಾಗಿತ್ತು ಅಥವಾ ನಾನು ಆ ರೀತಿ ನಡ್ಕೋಬಾರ್ದಾಗಿತ್ತು ಅನ್ನುವಂತಹ ಕೆಲವೊಂದು ನಡವಳಿಕೆಗಳು ನಿಮ್ಮನ್ನೇ ಹಿಂಸಿಸುವಂತಹ ರೀತಿಯಲ್ಲಿ ಆಗುವಂತಹದ್ದು. ಮತ್ತೆ ಮೇಲಿಂದ ಮೇಲೆ ನೀವು ಮಾಡ್ಕೊಳ್ಳುವಂತಹ ಹತಾಶೆಗಳು ಅಥವಾ ಖಿನ್ನತೆಗಳು ಅಥವಾ ನಿದ್ರಾಹೀನತೆಗಳು, ಈ ಎಲ್ಲ ಪ್ರವೃತ್ತಿಗಳು ನಿಮ್ಮಲ್ಲಿ ಇರುತ್ತೆ. ನಿದ್ರಾಹೀನತೆಗಳನ್ನ ಮಾಡ್ಕೋತಾ ಇರ್ತೀರಾ, ಹತಾಶೆಗಳು ಬಹಳ ಬೇಗ ಚಿಕ್ಕ ಪುಟ್ಟ ವಿಚಾರಗಳಿಗೆ ಹತಾಶೆಗಳಾಗ್ತಾ ಇರ್ತೀರಾ ಅಥವಾ ಖಿನ್ನತೆಗಳಿಗೆ ನೀವು ಒಳಗಾಗ್ತಾ ಇರೋದ್ರಿಂದ ಮತ್ತೆ ಅತಿಯಾದ ಆಲೋಚನೆಗಳನ್ನ ಮಾಡೋದ್ರಿಂದ ನಿಮ್ಮ ಜೀವಕ್ಕೆ ಕೆಲವೊಂದು ತೊಂದರೆಗಳಾಗುವಂತಹ ಸಾಧ್ಯತೆಗಳು ಇರುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಆರೋಗ್ಯದ ಬಗ್ಗೆ ಕಾಳಜಿಯೇ ವಹಿಸೋದಿಲ್ಲ, ತುಂಬಾ ಸ್ವಾರ್ಥಿಗಳಾಗಿರ್ತೀರಾ. ಮತ್ತೆ ಆ ನಾನು ನನ್ನದು ಅನ್ನುವಂತಹ ಮನೋಭಾವ ಜಾಸ್ತಿ ಆದಾಗ ನಿಮ್ಮಲ್ಲಿ ಸ್ವಾರ್ಥತೆ ಅನ್ನೋದು ಜಾಸ್ತಿ ಆಗತ್ತೆ. ಯಾವಾಗ ನೀವು ನಿಮ್ಮ ಬಗ್ಗೆ ಮಾತ್ರವೇ ಕಾಳಜಿಯನ್ನ ವಹಿಸುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡ್ತಿರೋ ಹಲವಾರು ವಿಚಾರಗಳಲ್ಲಿ ಗೊಂದಲಗಳನ್ನ ಮಾಡ್ಕೋತಾ ಹೋಗ್ತೀರಾ. ಆ ಗೊಂದಲಗಳೇ ನಿಮ್ಮ ಕೆಲವೊಂದು ಸಮಸ್ಯೆಗಳಿಗೆ ಕಾರಣ ಆಗತ್ತೆ.
ತುಲಾರಾಶಿ. ತುಲಾರಾಶಿಯವರು ಅಪಾಯಕಾರಿಯಾದ ಕೆಲವು ಕೆಲಸಗಳನ್ನ ಮಾಡೋದಕ್ಕೆ ಮುನ್ನುಗ್ತೀರಾ. ಅಂತಹ ಸಂದರ್ಭದಲ್ಲಿ ನೀವು ತೊಂದರೆಗಳನ್ನ ಪಡೋದು ಗ್ಯಾರಂಟಿ. ಅಪಾಯಕಾರಿ ಕೆಲಸಗಳಲ್ಲಿ ನೀವು ಮುನ್ನುಗ್ಗೋದು ತುಂಬಾ ಜಾಸ್ತಿ ಇರೋದ್ರಿಂದ ನೀವು ಅಂತಹ ಸಂದರ್ಭಗಳಲ್ಲಿ ಬಹಳಷ್ಟು ತೊಂದರೆಗಳನ್ನ ಅನುಭವಿಸುವಂತಹದ್ದು ಇರತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಅತಿಯಾಗಿ ಪ್ರೀತಿಸುವಂತಹ ವ್ಯಕ್ತಿಯನ್ನ ಕಳೆದುಕೊಂಡಾಗ ಆ ಒಂದು ಕಳೆದುಕೊಂಡಂತಹ ದುಃಖವನ್ನ ಸಹಿಸಲಾಗದೆ ಕೆಲವೊಂದು ಕೆಲವೊಬ್ಬರು ಪ್ರಾಣವನ್ನ ಕಳೆದುಕೊಳ್ಳುವಂತಹ ಸಾಧ್ಯತೆಗಳಿರತ್ತೆ. ಅದನ್ನ ಬಿಟ್ರೆ ಹೃದಯಾಘಾತ, ಕೆಲವೊಂದು ವಿಚಾರಗಳಲ್ಲಿ ಅತಿಯಾದ ಆಲೋಚನೆಗಳನ್ನ ಮಾಡಿ ಹೃದಯಾಘಾತಗಳಾಗುವಂತಹ ಸಾಧ್ಯತೆಗಳು ಇರುತ್ತೆ. ಈ ಎಲ್ಲ ಸಮಸ್ಯೆಗಳನ್ನ ತಂದ್ಕೋತೀರ. ಇನ್ನು ಧನುಷ್ ರಾಶಿ. ಧನುಸ್ ರಾಶಿಯವರು ಮಿತಿಮೀರಿದ ಮಾದಕ ವ್ಯಸನಿಗಳಾಗಿರ್ತೀರಾ ಅಥವಾ ಆರೋಗ್ಯದಲ್ಲಿ ಬಹಳಷ್ಟು ವ್ಯತ್ಯಾಸಗಳನ್ನ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮಾಡ್ಕೊಳ್ಳೋದ್ರಿಂದ ಇದು ನಿಮ್ಮ ಜೀವಕ್ಕೆ ಅಪಾಯವನ್ನ ತಂದುಕೊಡುವಂತಹ ಸಾಧ್ಯತೆಯ ಇರತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿ ನಿಮ್ಮಲ್ಲಿರುವಂತಹ ಸೋಮಾರಿತನ ಸೋಮಾರಿತನ, ಅಸಡ್ಡೆಯ ಗುಣ, ಅತಿಯಾದ ನಿದ್ರೆ ಮತ್ತೆ ಇವೆಲ್ಲವೂ ಕೂಡ ನಿಮ್ಮ ಜೀವನಕ್ಕೆ ತುಂಬಾ ಬಹಳ ದೊಡ್ಡ ತೊಂದರೆಯನ್ನ ಉಂಟು ಮಾಡುತ್ತೆ. ಸೋಮಾರಿತನ ಮತ್ತು ಅಸಡ್ಡೆ ಈ ಗುಣಗಳಿಂದ ನೀವು ಎಲ್ಲರಿಂದ ನಿರ್ಲಕ್ಷಿತರಾಗ್ತೀರಾ. ಮತ್ತೆ ನಿಮ್ಮಲ್ಲಿ ಅತಿಯಾದ ನಿದ್ರೆ ಈ ರೀತಿಯ ಪ್ರವೃತ್ತಿಗಳು ನಿಮ್ಮಲ್ಲಿ ಬೆಳೆಸ್ಕೊಂಡಿರೋದ್ರಿಂದ ಏನನ್ನೂ ಕೂಡ ಸಾಧನೆ ಮಾಡೋದಕ್ಕೆ ನೀವು ಮುಂದೆ ನುಗ್ಗದೇ ಇರೋದ್ರಿಂದ ಅದು ಕೂಡ ನಿಮಗೆ ತೊಂದರೆ, ನಿಮ್ಮ ಜೀವಕ್ಕೆ ಅಪಾಯವನ್ನ ತಂದುಕೊಡ್ ತಂದೊಡ್ಡಬಹುದು. ಇನ್ನು ಕುಂಭರಾಶಿ. ಕುಂಭರಾಶಿಯವರು ಹಣಕಾಸಿನ ವಿಚಾರದಲ್ಲಿ ದುರಾಸೆ ಮತ್ತು ವಂಚನೆ ಈ ಗುಣಗಳನ್ನ ಬೆಳೆಸ್ಕೊಂಡಿರ್ತಾರೆ. ಹಣಕಾಸಿನ ವಿಚಾರದಲ್ಲಿ ತುಂಬಾ ದುರಾಸೆಗಳು, ಲಾಭಗಳ ಮೇಲೆ ಲಾಭಗಳನ್ನ ಮಾಡ್ಕೋಬೇಕು ಅನ್ನುವಂತಹ ಗುಣಗಳು ಅವರಲ್ಲಿ ಇರೋದ್ರಿಂದ ಹಲವಾರು ಸಮಸ್ಯೆಗಳನ್ನ ಈ ವಿಚಾರವಾಗಿ ತಂದುಕೊಳ್ಳುವಂತಹ ಸಾಧ್ಯತೆಗಳಿರತ್ತೆ. ಯಾವಾಗ ಲಾಭಗಳ ಮೇಲೆ ಲಾಭಗಳನ್ನ ಮಾಡ್ಕೋದಕ್ಕೆ ಮಾಡ್ಕೊಳ್ಳೋದಿಕ್ಕೆ ಹೋಗ್ತಾ ಇರ್ತೀರೋ ಕೆಲವೊಮ್ಮೆ ಎಡವ್ತೀರಾ, ಆರ್ಥಿಕವಾದಂತಹ ಭಾರೀ ನಷ್ಟಗಳನ್ನ ಅನುಭವಿಸ್ತೀರಾ, ಅದನ್ನ ಸಹಿಸಲಾಗದೆ ಕೆಲವೊಂದು ಸಮಸ್ಯೆಗಳನ್ನ ತಂದ್ಕೋತೀರಾ. ಇನ್ನು ಮೀನರಾಶಿ. ಮೀನರಾಶಿ ಕೆಲವೊಂದು ಗೊತ್ತಿದ್ದು ಕೆಲವು ವಿಚಾರಗಳಿಗೆ ನೋವನ್ನ ಪಡ್ತೀರಾ, ಇನ್ನೊಂದು ಗೊತ್ತಿಲ್ಲದೆಯೂ ಕೆಲವು ವಿಚಾರಗಳಿಗೆ ನೋವನ್ನ ಪಡ್ತಾ ಇರ್ತೀರಾ. ಅಂದ್ರೆ ಹಲವಾರು ವಿಚಾರಗಳಲ್ಲಿ ನೋವನ್ನ ಪಡೋದ್ರ ಮೂಲಕ ಹೃದಯ ಸಂಬಂಧಿ ಕಾಯಿಲೆಗಳು ಜಾಸ್ತಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ಹೃದಯಾಘಾತಗಳು ಸಂಭವಿಸುವಂತಹ ಸಾಧ್ಯತೆಗಳಿರುತ್ತೆ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕೆಲವು ವಿಚಾರಗಳನ್ನ ಆಲೋಚನೆಗಳನ್ನ ಮಾಡ್ತಾ ಇರೋದ್ರಿಂದ ಅಥವಾ ನೋವಿನ ಮೇಲೆ ನೋವನ್ನ ನೀವು ಕೊಡ್ತಾ ಇರೋದ್ರಿಂದ ಸೊ ನಿಮಗೆ ಹೃದಯಾಘಾತಗಳು ಸಂಭವಿಸುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಯಾವ ಯಾವ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ತೊಂದರೆಗಳಾಗುವಂತಹ ಅಥವಾ ನಮ್ಮ ಜೀವಕ್ಕೆ ನಾವೇ ಅಪಾಯವನ್ನು ತಂದುಕೊಳ್ಳುವಂತಹ ಸಾಧ್ಯತೆಗಳಿದೆ ಎನ್ನುವಂತಹ ಮಾಹಿತಿಗಳನ್ನು ನಾನು ನಿಮಗೆ ಕೊಟ್ಟಿದ್ದೇನೆ. ಇದು ರಾಶಿ ಆಧಾರಿತವಾದಂತಹ ಮಾಹಿತಿಗಳಾಗಿರುತ್ತೆ. ಸೊ ಹೆಚ್ಚಾಗಿ ನಮ್ಮ ಜೀವನದಲ್ಲಿ ಯಾವ ಕೆಲವು ನಡವಳಿಕೆಗಳಿಂದ, ಯಾವ ಕೆಲವು ಮೂಮೆಂಟ್ಸ್ಗಳಿಂದ ನಾವು ತೊಂದರೆಗಳನ್ನು ಪಡ್ತಾ ಇರ್ತೀವಿ ಅನ್ನೋದ್ರ ಬಗ್ಗೆ ಮಾಹಿತಿ ಆಗಿರುತ್ತೆ. ಇದಲ್ಲದೆ ಬೇರೆ ಯಾವುದೇ ಕಾರಣಕ್ಕೂ ನಮಗೆ ತೊಂದರೆ ಆಗೋದಿಲ್ವಾ ಅಂದರೆ ಖಂಡಿತವಾಗಿಯೂ ತೊಂದರೆ ಆಗತ್ತೆ. ಆದರೆ ಅತಿ ಹೆಚ್ಚು ತೊಂದರೆಗಳನ್ನು ಅನುಭವಿಸುವುದು ಮತ್ತು ರಾಶಿ ಆಧಾರಿತ ಯಾವ ತೊಂದರೆಗಳು ಅಥವಾ ನಿಮ್ಮ ಯಾವ ನಡವಳಿಕೆಗಳು ಮೇಲಿಂದ ಮೇಲೆ ನಿಮಗೆ ತೊಂದರೆಯನ್ನು ಉಂಟು ಮಾಡುವಂತಹದ್ದು ಅನ್ನುವಂತಹ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.